Hi Umaguru villagvlog ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನೋಡಿ ನಮ್ಮನೆ ಇಷ್ಟು ಇನ್ನೂ ಏನು ಕೆಲಸ ಆಗಿಲ್ಲ, ಹೆಂಗಾಗಿದೆ. ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಫಸ್ಟ್ ಬಿಸಿನೀರು ಕಾಯಿಸ್ಕೊತಾ ಇದ್ದೀನಿ ಕುಡಿಯೋದಕ್ಕೆ, ಆಮೇಲೆ ಬೇರೆ ಕೆಲಸ. ಗುರು ಕೂಡ ತಿಂಡಿ ತಿಂತಾ ಇದೆ. ನಂದು ಆಯ್ತು ತಿಂಡಿ, ಜೊತೆಗೆ ಕುತ್ಕೊಂಡು ತಿಂದ್ವಿ. ಏನು ಬೇಕಮ್ಮ? ಬೂವ ಬೇಕಾ? ಸರಿ ಕೊಡ್ತೀನಿ ನೋಡಿ, ಫ್ರಿಜ್ಜಲ್ಲಿ ಇರೋದು ಕೊಡ್ತೀನಿ ನೋಡಿ. ಅಪ್ಪಂಗ ಅಪ್ಪಂಗ ಹ್ಞೂ ಹ್ಞೂ ಫ್ರೆಂಡ್ಸ್, ಗೋ ಗುರು ಕೆಲ್ಸಕ್ಕೆ ಹೋಗಿ ರೆಡಿಯಾಗಿದೆ. ತಿಂಡಿ ತಿಂತಾ ಇದ್ದೀವಿ ಇವಾಗ. ತಿಂಡಿ ತಿಂದ್ಬಿಟ್ಟು ಹೋಗೋದು. ಪೂರಿ ಮತ್ತು ಚಟ್ನಿ, ಸಾಗು ಮಾಡಲಿಲ್ಲ. ಮತ್ತು ಅವ್ರಿಗೆ ಪೂರಿ ಎಲ್ಲ ಅಡ್ಜಸ್ಟ್ ಆಗಲ್ಲ, ಡ್ರೈವರ್ ಎಲ್ಲ ಬೇಗ ಹಶ್ವಾಗಿ ಹೋಗುತ್ತೆ. ಅದಕ್ಕೆ ಮುದ್ದೆನೂ ಇದೆ, ಮುದ್ದೆ ಕೂಡ ತಿನ್ಕೊಂತಾರೆ. ಅವ್ರ ಜೊತೆ ನಾನು ತಿನ್ಕೊಳ್ಳೋಣ ಅಂತ ಇವತ್ತು ನಾನು ಲೇಟಾಗಿ ತಿಂತಿದ್ದೆ, ಇಲ್ಲಾಂದ್ರೆ ಅವ್ರ ಜೊತೆ ಸಪ್ರೇಟ್ ತಿಂತಾ ಇದ್ದೆ.
ಅದು ಮುಟ್ಟಬೇಡ ಬಾಪ್ಪ.
ಇವತ್ತು ಜೊತೆಗೆ ತಿನ್ಬಿಡೋಣ ಅಂತ. ಚೆನ್ನಾಗಿದೆ
ಹ್ಞೂ ಸೂಪರ್ ಆಗಿದೆ. ಪೂರಿ ಸಾಫ್ಟ್ ಆಗಿದೆ. ಜಾಸ್ತಿ ನೀರು ಕುಡಿಬೇಡಪ್ಪ. ಚೆನ್ನಾಗಿದೆ. ಹ್ಞೂ ಹ್ಞೂ ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಮುದ್ದೆನು ಪೂರಿ ಚಟ್ನಿ ಮಾಡಿದರು.
ಚಟ್ನಿ ಸೂಪರ್.
ಬಸ್ ಸಾಂಬಾರು ರಾತ್ರಿ ಅದು. ಆದರೂ ಮುದ್ದೆ ತಿಂದರೆ ಬೆಳಗ್ಗೆ ಹೊತ್ತು ಮುದ್ದೆ ತಿಂದರೆ ಮುದ್ದೆ ತಕ್ಕನ ಎಷ್ಟು ಎರಡು ಗಂಟೆ ಆದರೂ ಹಸುವಾಗಲ್ಲ. ಅದಕ್ಕೆ ಡೈಲಿ ಒಂದೊಂದು ಮುದ್ದೆ ಊಟ ಮಾಡಬೇಕು. ಡೈಲಿ ಒನ್ ಟೈಮು, ಬೆಳಗ್ಗೆ ಆದರೂ ಸರಿ ನೈಟ್ ಆದರೂ ಸರಿ ಒನ್ ಟೈಮ್ ಮುದ್ದೆ ನಮ್ಮ ಮನೆಗೆ ಮಾಡೇ ಮಾಡ್ತೀವಿ.
ಫ್ರೆಂಡ್ಸ್, ಗಾರೆ ಕೆಲ್ಸಕ್ಕೆ ಹೋಗೋರು ಮತ್ತು ಹೊಲ್ದ ಕೆಲಸ ಮಾಡೋರು, ಡ್ರೈವರ್ ಕೆಲಸ ಮಾಡೋರು, ನಾವು ತಿಂಡಿಗಳು ತಿಂತೀವಿ, ಹೊಟ್ಟೆ ತುಂಬಿಸ್ಕೊಂತೀವಿ ಅಂತ ಆಗಲ್ಲ. ಅವ್ರಿಗೆ ಹೊಟ್ಟೆ ತುಂಬ ಇರಬೇಕು. ಅದಕ್ಕೆ ನಾನು ಜಾಸ್ತಿ ರೈಸ್ ಐಟಮು ಇಲ್ಲಾಂದ್ರೆ ಮುದ್ದೆ ಮಾಡೋದು. ಚಪಾತಿ ಮಾಡಿದ್ರೆ ಜಾಸ್ತಿ ನೀರು ಕುಡಿಸುತ್ತೆ, ಉಪ್ಪ ಉಪ್ಪಿಟ್ಟು ಮಾಡಿದ್ರೆ ನೀರು ಜಾಸ್ತಿ ಕುಡಿಸುತ್ತೆ. ಅದಕ್ಕೆ ಜಾಸ್ತಿ ಮಾಡೋಕೆ ಹೋಗಲ್ಲ. ನೈಟ್ ಹೊತ್ತು ಮಾತ್ರ ಚಪಾತಿ ಯಾವಾಗಾದ್ರೂ ಮಾಡ್ತೀನಿ ಅಷ್ಟೇ, ಇಲ್ಲ ಅಂದರೆ ಅವ್ರಿಗೆ ಸೆಟ್ ಆಗಲ್ಲ ಪಾಪ. ಚಪಾತಿ ಮಾಡಿದ್ರೆ ತಿಂತಾರೆ, ಆದರೆ ನೀರು ಜಾಸ್ತಿ ಕುಡಿಸುತ್ತೆ. ಈ ಬಿಸಿಲಿನ ಕಾಲಿಗೆ ಚಪಾತಿ ಮಾಡಿದ್ರೆ ಇದಾಗಲ್ಲ. ಇವತ್ತು ಸುಮ್ಮನೆ ಪೂರಿ ಮಾಡೋಣ ಅಂತ ಮಾಡಿದ್ದು ಅಷ್ಟೇ, ಆದರೂ ಮುದ್ದೆ ಐತೆ. ಹ್ಞೂ ಹ್ಞೂ
ಪೂರಿ ಮಾತ್ರ ಸೂಪರ್ ಆಗಿದೆ,
ತಿನ್ನು.
ಮುದ್ದೆನೂ ಚೆನ್ನಾಗೈತೆ, ಚಟ್ನಿ ಮುದ್ದೆ ಸೂಪರ್.
ತಿಂತಾಯ್ತಾ ತಿಂತಾಯ್ತಾ ಫ್ರೆಂಡ್ಸ್?
ಹ್ಞೂ
ಪಾಪ ನಮ್ಮ ಮನೆ ಹತ್ರ ಬೆಕ್ಕು ಮರಿ ಹಾಕೈತೆ ನಾಲ್ಕು. ನಮ್ಮ ಮನೆ ಹತ್ರ ಬಂದು ಅದಕ್ಕೆ ಯಾರು ಊಟ ಹಾಕಿಲ್ವೇನೋ, ಬಂದು ಬಂದು ಕುತ್ಕೊಳ್ಳುತ್ತೆ, ನಾವೇ ಹಾಕೋದು. ಮುದ್ದೆ ತಿನ್ನುತ್ತೆ, ಮುದ್ದೆ ಪೂರಿ ಎಲ್ಲ ತಿನ್ನುತ್ತೆ, ಬೋಟಿ ತಿನ್ನುತ್ತೆ. ನೀನೇ ಬೋಟಿ ತಿನ್ನಿಸಿದ್ವಿ, ಎಷ್ಟೊಂದು ಹಾಕಿದ್ವಿ. ಇವಾಗ ಮುದ್ದೆನೂ ಹೋಗಿ ಫಸ್ಟು ಗುರು ಪೂರಿ ಹಾಕಿ ಬಂತು ಒಂದು, ತಿಂದೈತೆ. ಇವಾಗ ಮುದ್ದೆ ಹಾಕ್ತೈತೆ, ತಿಂದಾಯ್ತಾ?
ಹ್ಞೂ ಇಲ್ಲೈತೆ ನೋಡಿ ಫ್ರೆಂಡ್ಸ್, ಬೇಕು ತಿನ್ನಮ್ಮ.
ನೀರು ಡಬ್ಬ ಇಕ್ಬೇಕು.
ಅಲ್ಲಿ ಬೇರೆ ಇದೈತೆ ಚಿಪ್ಪು, ಆ ಚಿಪ್ಪು ಇಲ್ಲಿ ಸಂಪತ್ರ ಇಕ್ಬಿಟ್ಟು ಅದ್ರಾಗ ನೀರು ಹಾಕ್ಬಿಡಪ್ಪಿ, ಕುಡಿತೈತೆ.
ಕುಡಿಯೋ ನೀರು
ಹ್ಞೂ ಎರಡು ಮೂರು ಬಾಕ್ಸ್ ಇಕ್ಕಿಗೆ ವೇಸ್ಟ್ ಮಾಡಿದ್ದೀನಿ ಅಪ್ಪಿ, ಅದು ಸುಮ್ಮನೆ ಮಣ್ಣತ್ತೆ ಹೋಗ್ತೈತೆ ಅಷ್ಟೇ. ಇಲ್ಲ ಹಾಕು ನಲ್ಲಿ
ನಲ್ಲಿದೆ.
ಅಪ್ಪಿ, ಕಡಿತದ ಬಾರ. ಆ ಎಲ್ಲರಿಗೂ ನಮಸ್ಕಾರ. ಇವಾಗ ಗುರು ಕೆಲ್ಸಕ್ಕೂ ಹೋಯ್ತು, ನಾನು ಕೂಡ ಫ್ರೆಶ್ ಅಪ್ ಆಗಿ ಮನೆ ಕೆಲಸ ಎಷ್ಟು ಬಿದ್ದಿದೆ ನೋಡಿ. ಇರೋದು ಮೂರ್ನಾಲ್ಕು ಜನ, ಮನೆ ತುಂಬ ಕೆಲಸ ಇರುತ್ತೆ. ಹತ್ತು ಜನ ಇರೋದು ಅದೇ ಕೆಲಸನೇ, ಮೂರ್ನಾಲ್ಕು ಜನ ಇರೋದು ಅದೇ ಕೆಲಸನೇ. ಫಸ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಬೇರೆ ಕೆಲಸ ಮಾಡೋದು. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ, ನಾನು ಹೊಸ್ದಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡ್ತೀರಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಸಿಗ್ತೀನಿ. ಆಯ್ತು ಫ್ರೆಂಡ್ಸ್, ಎಲ್ಲರಿಗೂ ಚಿಕನ್ ತೊಗೊಂಬರೋಣ ಅಂದ್ಕೊಂಡೆ, ಯಾಕೋ ಒಂಥರ ಸುಸ್ತಾಗ್ಬಿಟ್ಟು ನಂಗೆ ಹೋಗೋಕ್ಕೂ ಆಗಿಲ್ಲ, ಸ್ವಲ್ಪ ದೂರ ಹೋಗಬೇಕು, ಅದಕ್ಕೋಸ್ಕರನೇ ಗುರುಗೆ ಹೇಳ್ದೆ ಫೋನ್ ಮಾಡಿ, ಅವರೇ ನಾಳೆ ತಂದ್ಕೊಡ್ತೀನಿ ಇವತ್ತು ಬಿಡು ಪರವಾಗಿಲ್ಲ ರೆಸ್ಟ್ ಮಾಡು ಅಂತ ಹೇಳಿದ್ರು. ಇವತ್ತು ಬೆಳಗ್ಗೆಯಿಂದ ವೀಡಿಯೋ ಮಾಡೋಕ್ಕೆ ಕೂಡ ಆಗಿಲ್ಲ ನನಗೆ. ಇವಾಗ ಸುಮ್ಮನೆ ಬಿಡೋದು ಬೇಡ, ನಮಗೂ ಕೂಡ ಬೇಜಾರು ಒಂಥರ ಮಲ್ಕೊಂಡಲ್ಲೇ ಮಲ್ಕೊಂಡಿದ್ರೆ. ಮೊಬೈಲ್ ಸ್ಟಾರ್ಟ್ ಮಾಡಿದ್ರೆ ವೀಡಿಯೋಸ್ ಮಾಡೋದಕ್ಕೆ ಒಂಥರ ಫ್ರೆಶ್ ಆಗಿರುತ್ತೆ ಮೈಂಡು, ಮತ್ತು ಅಷ್ಟು ನಮಗೆ ಬೇಜಾರು ಅನ್ಸಲ್ಲ ಅಂತ ಮತ್ತೆ ಸ್ಟಾರ್ಟ್ ಮಾಡೋಕ್ಕೆ ನಾನು ಶುರು ಮಾಡಿದೆ. ಇವತ್ತು ಮತ್ತೆ ಸ್ವಲ್ಪ ದಂಟಿತ್ತು, ದಂಟಿನ ಸೊಪ್ಪು ಸ್ವಲ್ಪ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಡೈರೆಕ್ಟು ಬೇಳೆ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ ಇವತ್ತು. ನಿನ್ನೆನೂ ಅದೇ, ಇವತ್ತು ಅದೇ. ಅಂದರೆ ನಿನ್ನೆ ಒಂಥರ ಸೊಪ್ಪಿನ ಸಾರು ಥರ ಚೆನ್ನಾಗಿ ಸೂಪರಾಗಿತ್ತು ಅದು. ಉಪ್ಪು ಸಾರು ಥರ ಮಾಡಿದ್ದೆ ಸಾರನ್ನ. ಇದು ಡೈರೆಕ್ಟಾಗಿ ಬೇಳೆ ಹಾಕಿ ಸಾರು ಮಾಡ್ತಾಯಿದ್ದೀನಿ. ಇವತ್ತು ಅನ್ನ ಮಾಡ್ತೀನಿ, ಮುದ್ದೆ ಮಾಡಲ್ಲ. ಮುದ್ದೆ ಮಾಡಲ್ಲ ಅಂದ್ಕೊಂಡೆ, ಕೈ ಆಗ್ತಾ ಇಲ್ಲ. ಗೋಕುಲ ಈ ಕೈ ಮೇಲೆ ಮಲ್ಗೆ ಮಲ್ಗೆ ಯಾಕೋ ನೋವಾಗ್ಬಿಟ್ಟಿದೆ, ಅದಕ್ಕೆ ಇವತ್ತು ಮುದ್ದೆ ಇಲ್ಲ, ಮುದ್ದೆ ಕ್ಯಾನ್ಸಲ್. ಹಸಿಟ್ಟು ಕೂಡ ಸ್ವಲ್ಪ ಇದೆ. ಹಾಗಾಗಿ ಹಿಂಗಾಗಿ ಹಂಗು ಹಿಂಗು ಎಲ್ಲ ಆಗಿ ಆಮೇಲೆ ಸಾರು ಮಾಡೋಕ್ಕೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಬಿಟ್ಟರೆ ಪಾಪ ಅಮ್ಮನ ಮೇಲೆ ಆಗುತ್ತೆ ಅಂತ. ಏನು ಹುಡುಗಿ ಹಿಂಗೆ ಮಾತಾಡ್ತಾಳೆ ಅನ್ಕೊಂತೀರಾ? ಕಾಮಿಡಿ ಸೀರಿಯಸ್ ಸೀರಿಯಸ್ ಆಗಿ ಮಾತಾಡಿದ್ರೆ ಬೇಜಾರಾಗಲ್ಲ ಎಲ್ಲರಿಗೂ. ಅದಕ್ಕೆ ಪಾಪ ಗುರುಗೆ ಚಿಕನ್, ಮಟನ್, ಫಿಶ್ ಮತ್ತು ಮೊಟ್ಟೆ ಅಂದರೆ ತುಂಬ ಇಷ್ಟ. ಡೈಲಿ ಮಾಡಿಕ್ಕಿದ್ರು ತಿನ್ನುತ್ತೆ, ನಾನು ಮಾಡಿಕೋಕೆ ರೆಡಿ ಇಲ್ಲ ಅಷ್ಟೇ. ಅದಕ್ಕೆ ಪಾಪ ಅವಾಗ ಅವಾಗ ಮೊಟ್ಟೆ ಫ್ರೈ, ಮೊಟ್ಟೆ ಸಾಂಬಾರು ಮಾಡಿಕೊಡ್ತಾ ಇರ್ತೀನಿ. ಚಿಕನ್ ಎಲ್ಲ ತುಂಬ ಇಷ್ಟ ಆಗುತ್ತೆ ಗುರುಗೆ. ಟೈ ಡೈಲಿ ಇದ್ರೂ ಬೇಡ ಅನ್ನಲ್ಲ, ಡೈಲಿ ತಿಂತಾ ಇರುತ್ತೆ ಅಂಥದ್ದು ಗುರು. ಅದು ಚಿಕ್ಕ ವಯಸ್ಸಿಂದ ಹಂಗೆ ಅಭ್ಯಾಸ ಆಗೋಗಿದೆ, ಅವರು ಎಲ್ಲ ಜಾಸ್ತಿ ತಿಂತಾರೆ. ನಾವು ಊರಿಗೆ ಹೋದ್ರೆ ಫ್ರೆಂಡ್ಸ್ ನೀವು ನಂಬ್ತೀರಿ ಇಲ್ವೋ, ಯಾವಾಗಲೂ chicken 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 fry ಅಂತೆ, ಚಿಕನ್ ಸಾರಂತೆ, ಐತೆ ಸ್ಕಿನ್ ಅಂತೆ. ಸ್ಕಿನ್ ಮಾತ್ರ ಸಕ್ಕತ್ತಾಗಿ ಮಾಡ್ತಾರೆ.
ನಾನು ನನಗಿಂತ ಹೆಚ್ಚಾಗಿ ಒಬ್ಬರು ಇದ್ದಾರೆ, ನಮ್ಮ ಮನೆಯವರು ಮಾವ, ಅವರ ಅವ್ರ ಅಮ್ಮ ಇದ್ದಾರಲ್ವಾ, ಅವರ ಅಣ್ಣ ಇದ್ದಾರೆ. ಅವ್ರು ಮಾತ್ರ ಸಖತ್ತಾಗಿ ಮಾಡ್ತಾರೆ. ಮೊನ್ನೆ ಮಾಡಿದ್ರು, ಆ ವಿಡಿಯೋ ಕೂಡ ಹಾಕಿದ್ದೀನಿ. ವಯಸ್ಸಾಗಿದೆ ಅವ್ರಿಗೆ, ಅಜ್ಜ ಅಜ್ಜ ಅಂದರೆ ಫುಲ್ಲು ಅಜ್ಜ, ಕೋಲು ಹಿಡ್ಕೊಂಡು ನಡೆಯೋಷ್ಟು ಅಜ್ಜ ಅಲ್ಲ, ಮೀಡಿಯಮ್ ಆಗಿ ವಯಸ್ಸಾಗಿದೆ. ಅವರು ಅವ್ರ ಅಣ್ಣ ಅವರು ನಮ್ಮ ಅತ್ತೆ ಇದ್ದಾರಲ್ಲ, ಅವರ ಅಣ್ಣ ಒಬ್ಬರು ಭಟ್ರು, ಅಡುಗೆ ಎಲ್ಲ ಮಾಡ್ತಾರೆ ಚೌಟ್ರಿಗಳಲ್ಲೆಲ್ಲ. ಅವರು ಇವ್ರು ಕೂಡ ಅಷ್ಟೇ ಒಳ್ಳೆ ಒಳ್ಳೆ ಅಡುಗೆ ಮಾಡ್ತಾರೆ. ಇವ್ರ ಮನೆಯಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮತ್ತೆನೂ ಅಷ್ಟೇ, ಮುದ್ದೆ ಮಾಡಿ ಗೊಜ್ಜು ಕಿವುಚ್ರು ಕಿವುಚಿದ್ರು ಕೂಡ ಅವ್ರ ಕೈಯಲ್ಲಿ ತುಂಬ ಚೆನ್ನಾಗಿರುತ್ತೆ. ವಯಸ್ಸಾಗಿರೋ ಕಳೆ ಹಳೇಬ್ರು ಅಂತಾರೆ, ಹಳೆ ಕೈ ಅಂತೀವಿ ಗೊತ್ತಾ ನಾವು, ಹಾಗೆ ನಾವು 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 ಮಾಡೋದು ನಮ್ಗೆ ಇಷ್ಟ ಆದ್ರೂ, ನಾವು ಮಾಡೋದು ಬೇರೆಯವ್ರಿಗೆ ಇಷ್ಟ ಮಾಡಿದ್ರು, ವಯಸ್ಸಾಗಿರೋ ಕೈಯಲ್ಲಿ ನಿಜವಾಗ್ಲೂ ಏನು ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಅವ್ರಿಗೆ ಮಾಡಿ ಅಭ್ಯಾಸ ಇರುತ್ತೆ ಹಂಗಾಗಿ. ಮತ್ತು ನೀವು ನಂಬ್ತೀರೋ ಇಲ್ವೋ, ನಮ್ಮ ಮಾವ ಅವ್ರ ಅಮ್ಮ ಇನ್ನೂ ಇದ್ದಾರೆ. ನೀವು ನೋಡ್ಬೋದು, ವಿಡಿಯೋದಲ್ಲಿ ಹಾಕಿದ್ದೀನಿ, ಬೇಕಾದ್ರೆ ಒಂದ್ಸರಿ ನೋಡಿ. ಅವರಿದ್ದಾರೆ ಇವಾಗಲೂ. ನಾವು ಊರಿಗೆ ಹೋದರೆ ನಮಗೋಸ್ಕರ ಪಾಪ ನಾವು ಬಂದಿದ್ದೀವಿ ಅಂತ ಅಕ್ಕಿ ರೊಟ್ಟಿನೋ ಇಲ್ಲಾಂದರೆ ಚಪಾತಿನೋ ಚಟ್ನಿನೋ ಸುಮ್ಮನೆ ಒಂದು ಚಟ್ನಿ ಮಾಡಿರ್ತಾರೆ. ಕಾಯಿ ಚಟ್ನಿನೋ ತೆಂಗಿನಕಾಯಿ ತೆಂಗಿನಕಾಯಿ ಚಟ್ನಿನೋ ಇಲ್ಲ ಕಡಲೆ ಬೀಜ ಚಟ್ನಿನೋ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಯಾವತ್ತಿದ್ರು ವಯಸ್ಸಾಗಿರೋರು ವಯಸ್ಸಾಗಿರೋರೆ, ಅವ್ರ ಮುಂದೆ ನಾವು ಏನಿಲ್ಲ. ಅವ್ರು ಆದಷ್ಟು ಕೂಡ ಅವ್ರನ್ನೆಲ್ಲರೂ ನಾವು ಇಷ್ಟಪಡಬೇಕು. ನನಗಂತೂ ತುಂಬ ಇಷ್ಟ ನನಗೆ. ಒಂದು ಫ್ಯಾಮ್ಲಿ ಕಟ್ಕೊಂಡ್ಮೇಲೆ ಆ ಫ್ಯಾಮ್ಲಿನ ನಾವು ತುಂಬ ಇಷ್ಟಪಡಬೇಕು. ಆವಾಗ ಅವರೆಲ್ಲ ನಂಗೆ ಇಷ್ಟಪಡ್ತಾರೆ. ನಮ್ಮ ಅತ್ತೆ ನಾನು ಒಂದು ಅತ್ತೆ ಸೊಸೆ ಥರನೇ ಇಲ್ಲ, ಅಷ್ಟು ಚೆನ್ನಾಗಿರ್ತೀವಿ ನಾವಿಬ್ಬರು. ನಾವಿಬ್ಬರು ಹೋಗ್ತೀವಿ, ಎಷ್ಟೊಂದು ಜನ ನಿಮ್ಮ ಮಗಳ ಮಗಳ ಅಂತ ಕೇಳ್ತಾರೆ, ಹಂಗೆ ನಗಾಡೋದು, ತಮಾಷೆ ಆಡೋದು, ಮತ್ತು ನಮ್ಮ ಅತ್ತೆ ಹೋಗಿದ ತಕ್ಷಣ ನನಗೆ ಎಲ್ಲ ಅಡುಗೆ ಕೊಡೋದು, ಅಷ್ಟು ಚೆನ್ನಾಗಿರ್ತೀವಿ ನಾವು. ಮಾತಾಡ್ತಾ ಮಾತಾಡ್ತಾ ಸಾಂಬಾರಿಗೆ ಎಲ್ಲ ಕಟ್ ಮಾಡಿಕೊಂಡೆ. ನೆಕ್ಸ್ಟ್ ಹಿಂಗೆ ಕುಕ್ಕರ್ಗೆ ಇಕ್ಕೋದು, ಇನ್ನೊಂದು ಕಡೆ ಅನ್ನ ಇಕ್ತೀನಿ ಬೇಗ ಆಗಲಿ ಅಂತ. ಇವತ್ತು ನಾನು ಚಿಕ್ಕ ವೀಡಿಯೋ ಹಾಕ್ತೀನಿ, ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಂದು ಕೂಡ ಹೊಸ ಚಾನಲ್ಲು, ನನಗೆಲ್ಲರೂ ಸಪೋರ್ಟ್ ಮಾಡಿ ಆಯಿತಾ ಫ್ರೆಂಡ್ಸ್. ಇವಾಗೆಲ್ಲ ಕೂಗಿಸ್ಕೊಂಡಿದ್ದೀನಿ ನೋಡಿ. ಸೊಪ್ಪು ಇನ್ನೇನು ತೋರಿಸೋದು, ಎಲ್ಲರಿಗೂ ಹಾಕೋದು ಗೊತ್ತಿರುತ್ತಲ್ಲ ಅಂದ್ಕೊಂಡೆ. ಆಮೇಲೆ ಹೇಳ್ತೀನಿ ನೋಡಿ, ಜೀರಿಗೆ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕೊಂಡು ಚೆನ್ನಾಗಿ ಕೂಗಿಸ್ಕೊಂಡಿದ್ದೀನಿ, ಸಖತ್ತಾಗಿರುತ್ತೆ. ಮತ್ತು ಖಾರ ಇದಕ್ಕೆ ಹಾಕೊಂಡಿಲ್ಲ ನಾನು, ಕೊಬ್ಬರಿ ಸ್ವಲ್ಪ ಇತ್ತು, ನಾನು ಕಾಯಿ ತುರಿ ಹಾಕೊಳ್ಳೋಣ ಅಂದ್ಕೊಂಡೆ. ಅದಕ್ಕೆ ತೆಂಗಿನಕಾಯಿ ಚೂರೇ ಚೂರು ಹಸಿದು, ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಹಾಕ್ಕೊಂಡೆ. ಧನಿಯಾ ಪುಡಿ ಬೇಡ ಅಂದವರು ಖಾರದ ಪುಡಿ ಮತ್ತು ತೆಂಗಿನಕಾಯಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಇದು ಬೇಳೆ ಬೇಯಲ್ವೇನೋ ಅಂದ್ಕೊಂಡು ನಾನು ಅರಿಶಿನ ಹಾಕ್ಕೊಂಡು ಕೂಗಿಸ್ಕೊಂಡು ಇವಾಗ ಉಪ್ಪು ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಗುಚ್ಬಿಟ್ಟು ಮಿಕ್ಸಿ ಹಾಕ್ಕೊಳ್ಳಲ್ಲ ನಾನು, ಅಷ್ಟು ಟೇಸ್ಟ್ ಬರಲ್ಲ ಅಂತ. ಅದಕ್ಕೆ ಇದು ತೊಗೊಂಡು ಬೇಳೆದು ಚೆನ್ನಾಗಿ ತಿರುಕೊಂಡು ಮುಚ್ಚಿ ಆಮೇಲೆ ಒಗ್ಗರಣೆ ಹಾಕ್ಕೊತೀನಿ. ಸಖತ್ತಾಗಿರುತ್ತೆ ಸಾರು. ಅದ್ರ ಜೊತೆ ಅನ್ನ. ಇವತ್ತು ಮುದ್ದೆ ಮಾಡಲ್ಲ ನಾನು.
ಒಗ್ಗರಣೆ ಹಾಕೋಬೇಕಾ, ಒಗ್ಗರಣೆ ಹಾಕಿ ಸಾಂಬಾರು ರೆಡಿ ಆದಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಸೊಪ್ಪಿನ ಸಾರು ರೆಡಿ ಆಯಿತು. ಈಗ ಇನ್ನೇನು ಊಟ ಮಾಡೋದಷ್ಟೇ. ಸಿಂಪಲ್ ವ್ಲಾಗ್ ಮಾಡ್ತಾಯಿದ್ದೀನಿ ಇವತ್ತು. ಪ್ಲೀಸ್ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಪ್ಪಳ ತೇಲ್ಸಿದ್ದೀನಿ, ಅನ್ನ. ಇವತ್ತು ಮುದ್ದೆ ಮಾಡಲಿಲ್ಲ ಅಂತ ಹೇಳಿದ್ನಲ್ವ, ಅದಕ್ಕೆ ಹಶ್ವಾಗ್ತಿದೆ, ತಿಂದುಬಿಟ್ಟು ಸಿಗ್ತೀನಿ. ಫ್ರೆಂಡ್ಸ್, ನಾನು ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.